ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ನೋಡ್ರಿ, ಆಗಲೇ ಮಾಘ ಮಾಸ ಪ್ರಾರಂಭ ಆಗಿದೆ. ಹುಣ್ಣಿಮೆಯಿಂದ ಪ್ರಾರಂಭ ಆಗಿದೆ ಮೊನ್ನೆ. ಈ ಒಂದು ಮಾಘ ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಈ ಒಂದು ಮಾಘ ಮಾಸದ ಒಂದು ವಿಷಯವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಪೂರ್ತಿ ನೋಡ್ರಿ. ಈ ಒಂದು ಮಾಘ ಮಾಸದೊಳಗೆ ಏನಪ್ಪ ಅಂತಂದ್ರೆ ವಿಶೇಷ ಏನಂತಂದ್ರೆ, ಸೂರ್ಯೋದಯಕ್ಕಿಂತ ಮುಂಚೆ ನಾವು ಸ್ನಾನವನ್ನು ಮಾಡಿ ತರ್ಪಣವನ್ನು ಕೊಡಬೇಕು ಸೂರ್ಯನಿಗೆ. ಮತ್ತು ಬೆಳಗ್ಗೆ ಬೇಗನೆ ಪೂಜೆ ಕೂಡ ಆಗಬೇಕು. ಈ ಥರ ಒಂದು ಇದೆ ನೋಡಿ. ಈ ಮಾಘ ಮಾಸದೊಳಗೆ ನಾವು ಏನಂತಂದ್ರೆ ಪ್ರತಿಯೊಂದು ದಿನ ಕೂಡ ಶುಭ ಇರುತ್ತೆ. ದಾನ ಧರ್ಮಗಳನ್ನು ಮಾಡೋದ್ರಿಂದ ಕೂಡ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಏನಂತಂದ್ರೆ ಮಾಘ ಮಾಸದಲ್ಲಿ ಸ್ನಾನಕ್ಕನ್ನು ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹೀಗಾಗಿ ಈ ಮಾಘ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ವ್ಯಾಸ ಪೂರ್ಣಿಮಾ ಮತ್ತು ಭಾರತ ಹುಣ್ಣಿಮೆ ಅಂತ ಕರಿತೀವಿ. ಈ ದಿನ ನೋಡ್ರಿ ನೀವು ಒಂದು ವಿಶೇಷ ಫಲ ದೊರೀತೈತಿ ಈ ಮಾಘ ಮಾಸದ ಸ್ನಾನವನ್ನು ಮಾಡೋದ್ರಿಂದ. ಏನಂತಂದ್ರೆ ನದಿ ಸ್ನಾನ ಮತ್ತು ಹೊಳೆ ಸ್ನಾನ ಅಂತಾರೆ ನೋಡ್ರಿ. ಈ ಥರ ಒಂದು ಸ್ನಾನವನ್ನು ಮಾಡೋದ್ರಿಂದ ಪುಣ್ಯ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಅತ್ಯಂತ ಶ್ರೇಷ್ಠಕರ ಈ ರೀತಿಯ ಒಂದು ಸ್ನಾನವನ್ನು ಮಾಡೋದು. ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ಒಂದು magha snana ನೋಡ್ರಿ, ಈಗ ಆಲ್ರೆಡಿ ಪ್ರಾರಂಭ ಆಗೈತಿ. ಯಾವಾಗಪ್ಪ ಅಂತಂದ್ರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಇದು ಶುರು ಆಗಿ ಇದು ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತನಕ ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. ಸೂರ್ಯೋದಯದ ಒಳಗಡೆನೆ ಸ್ನಾನ ಮಾಡುವಂಥದ್ದು. ಮತ್ತು ಈ ಮಾಸದೊಳಗೆ ನದಿ ಸ್ನಾನ ಮಾಡುವಂಥದ್ದು ಅತ್ಯಂತ ಪುಣ್ಯ ಅಂತಲೇ ಹೇಳ್ಬೋದು. ಈ ಒಂದು ಮಾಸದ ನಿಯಾಮಕ ಯಾರಪ್ಪ ಅಂತಂದರೆ ಮಾಧವ. ಪುಣ್ಯ ಸಂಪಾದನೆ ಆಗುತ್ತೆ ನೋಡ್ರಿ ಈ ಒಂದು ಮಾಸದಲ್ಲಿ ಈ ಥರ ಪ್ರತಿನಿತ್ಯ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಮಾಡೋದು. ಯಾರಿಗೆಲ್ಲ ಈಗ ಸ್ಟಾರ್ಟ್ ಮಾಡಿಲ್ಲ ಅನ್ನೋರು ಕೊನೆಯ 3 ದಿವಸನಾದರೂ ಮಾಡ್ಬೋದು ಈ ಒಂದು ಮಾಘ ಸ್ನಾನವನ್ನು. ಮತ್ತೆ ಏನು ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಮತ್ತು ಆನಂತರ ನೋಡ್ರಿ, ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕು. ಭಾನುವಾರ ದಿವಸ ಮಾತ್ರ ಮಿಸ್ ಮಾಡಬಾರ್ದು ನೋಡ್ರಿ. ಇಲ್ಲ ಅಂತಂದರೆ ಕೊನೆಯ 3 ದಿವಸ ನೀವು ಈ ಒಂದು ಮಾಘ ಸ್ನಾನವನ್ನು ಮಾಡ್ಬೋದು, ಈಗ ಸ್ಟಾರ್ಟ್ ಮಾಡಿಲ್ಲ ಅನ್ನೋರು. ಆಮೇಲೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಈ 3 ದಿವಸನಾದರೂ ಮಾಡಿದ್ರೆ ಏನಪ್ಪ ಅಂತಂದ್ರೆ ಅತ್ಯಂತ ನಮಗೆ ಪುಣ್ಯದ ಒಂದು ಫಲ ಸಿಗುತ್ತೆ ಅಂತ ಹೇಳ್ಬೋದು. ನದಿ, ಬಾವಿ, ಕೆರೆ ಎಲ್ಲಾದ್ರೂ ಕೂಡ ಆಯಿತು. ಅಲ್ಲಿ ಆ ಥರ ಒಂದು ನದಿ, ಬಾವಿ, ಕೆರೆಯಲ್ಲಿ ಸ್ನಾನ ಮಾಡೋದ್ರಿಂದ ಒಂದು ವಿಶೇಷವಾದ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಹಾಗಾಗಿನೇ ಈ ಒಂದು ಮಾಘ ಮಾಸದಲ್ಲಿ ನೀವು ಈ ಒಂದು ನದಿಗಳಿಗೆ ಹೋಗಿ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಗಂಗಾ ಸ್ನಾನಕ್ಕೆ ಏನಪ್ಪ ಅಂತಂದ್ರೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೂಡ ಐತಿ. ಈ ಒಂದು ಹುಣ್ಣಿಮೆಯನ್ನು ಅಂತಂದ್ರೆ ವ್ಯಾಸ ಹುಣ್ಣಿಮೆ ಅಂತಲೇ ಕರೀತಾರೆ. ಗುರು, ಶನಿ ಮತ್ತು ಚಂದ್ರಗ್ರಹಗಳ ಶಾಂತಿಯಿಂದ ಏನಪ್ಪ ಅಂತಂದ್ರೆ ಅತ್ಯಂತ ಒಂದು ಒಳ್ಳೆಯ ವಿಶೇಷ ಫಲ ದೊರೀತೈತೆ ನೋಡ್ರಿ ಈ ಮಾಘ ಮಾಸದ ಸ್ನಾನದಿಂದ. ಇದು ಪುಣ್ಯ ಸ್ನಾನ ಅಂತಲೇ ಕರೀತಾರೆ. ಈ ಒಂದು ಪುಣ್ಯ ಸ್ನಾನವನ್ನು ಮಾಡೋದು ಅತ್ಯಂತ ಶ್ರೇಷ್ಠಕರ.
ಮತ್ತು ಅದರಲ್ಲಿಯೂ ಮಾಘ ಮಾಸಕ್ಕೆ ಏನಪ್ಪ ಅಂದ್ರೆ ವಿಶೇಷವಾದ ಒಂದು ಆದ್ಯತೆ. ಹೀಗಾಗಿ ಈ ಟೈಮಲ್ಲಿ ಮಾಡೋದು ಒಳ್ಳೆಯದು. ಪ್ರತಿದಿನ ಕೂಡ ಶುಭ ಅಂತಲೇ ಹೇಳ್ಬೋದು. ದಾನ ಧರ್ಮ ಮಾಡೋದು ಕೂಡ ಒಳ್ಳೆಯದು. ಈ ದಿನ ನೋಡ್ರಿ, ನೀವು ಎಳ್ಳು ತುಂಬಿದ ಪಾತ್ರೆ ಅಥವಾ ಉಡುವ ಬಟ್ಟೆಗಳು ಇದ್ರೆ ಕಂಬಳಿ ಈ ಥರ ಕೆಲವೊಂದು ದಾನಗಳನ್ನು ಮಾಡ್ಬೋದು. ಇದರಿಂದ ಏನಾಗತ್ತಂದ್ರೆ 7 ಜನ್ಮದೊಳಗೆ ಮಾಡಿರುವಂತಹ ಪಾಪಕರ್ಮಗಳಿಂದ ನಾವು ನಿವೃತ್ತಿ ಆಗ್ಬೋದು ಅಂತ ಹೇಳ್ತಾರೆ ನೋಡ್ರಿ. ಪಾಪಕರ್ಮಗಳು ಕಡಿಮೆ ಆಗುತ್ತಂತ. ಹುಣ್ಣಿಮೆ ನಂತರ ಬರುವಂಥ ಈ ಅಷ್ಟಮಿ ಅಂದು ನೋಡ್ರಿ, ನೀವು ಯಾವುದೇ ಒಂದು ಶ್ರಾದ್ದವನ್ನು ಕೂಡ ಮಾಡ್ಬೋದು. ಆ ದಿನವನ್ನು ಏನಂದ್ರೆ ಮಾಗಿ ಅಷ್ಟಕ ಅಂತ ಕೂಡ ಕರೀತಾರೆ. ಇದರ ಬಗ್ಗೆ ಏನಂತಂದ್ರೆ ಕೆಲವೊಂದು ಕಡೆ ಸಂಪೂರ್ಣವಾಗಿ ತಿಳಿಸಲಾಗಿದೆ ನೋಡ್ರಿ. ಒಂದು ವೇಳೆ ಶ್ರಾದ್ದವನ್ನು ಮಾಡೋಕ್ಕೆ ಸಾಧ್ಯವಾಗದೇ ಇದ್ದರೆ ಇಬ್ಬರು ವ್ಯಕ್ತಿಗಳಿಗೆ ಏನಂದ್ರೆ ನೀವು ದಿನಸಿ ಪದಾರ್ಥ, ತರಕಾರಿ, ಹಾಲು, ಮೊಸರು, ತುಪ್ಪ ಎಲ್ಲ ದಾನವಾಗಿ ಕೊಟ್ಟರೆ ಒಳ್ಳೆಯದು. ಮತ್ತು ಈ ದಿನ ನೋಡ್ರಿ, ಹಸುವಿನ ವಿಗ್ರಹ ದಾನ ಮಾಡಿದ್ರು ಕೂಡ ಆರೋಗ್ಯದೊಳಗೆ ಸಾಕಷ್ಟು ಚೇತರಿಕೆ ಕಂಡುಬರುತ್ತೆ. ಮತ್ತು ಶಿವನ ದೇವಾಲಯದಲ್ಲಿ ನೀವೇನು ಮಾಡ್ಬೇಕಂದ್ರೆ ಎಳ್ಳಿನಿಂದ ಕೂಡಿದ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಈ ಥರ ದೀಪವನ್ನು ಹಚ್ಚೋದ್ರಿಂದ ಅಂದರೆ ಹೊತ್ತಿಸ್ಬಾರ್ದು. ಏನಂದರೆ ಎಳ್ಳನ್ನು ಹಚ್ಚಿಕೊಂಡು ಸಹ ಸ್ನಾನವನ್ನು ಮಾಡ್ತಾರೆ. ಮತ್ತು ಶಿವನ ದೇವಸ್ಥಾನದೊಳಗೆ ನೋಡ್ರಿ ತಿಲಹೋಮವನ್ನು ಮಾಡಿಸ್ತಾರೆ. ಮತ್ತು ಎಳ್ಳನ್ನು ಯೋಗ್ಯವಾದ ಒಂದು ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಈ ರೀತಿ ದೇವಸ್ಥಾನದೊಳಗೆ ನೋಡ್ರಿ ತಿಲಹೋಮವನ್ನು ಮಾಡಿಸೋದ್ರಿಂದ, ಆಮೇಲೆ ಎಳ್ಳು ದಕ್ಷಿಣೆ ಸಹಿತ ದಾನವಾಗಿ ನೀಡೋದ್ರಿಂದ ಜೀವನದೊಳಗಿರುವಂಥ ಎಲ್ಲ ರೀತಿಯ ದುಃಖ ಕಷ್ಟಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ನೋಡ್ರಿ. ಮತ್ತು ಏನಂತಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಮಾಡಿ ತಿಲತರ್ಪಣವನ್ನು ನೀಡಬೇಕು. ಇದರಿಂದ ಏನಪ್ಪ ಅಂದ್ರೆ ಪಾಪಗಳಿಂದ ಎಲ್ಲ ಪಾರಾಗ್ತಾರೆ ಅಂತ ಹೇಳ್ಬೋದು. ಮತ್ತು ಏನಂದರೆ ಶಿವನಿಗೆ ಪೂಜೆ, ಅಗ್ರ ಪೂಜೆಯನ್ನು ಮಾಡಿದಲ್ಲಿ ಏನಾಗುತ್ತಂದ್ರೆ ಮಹಾಲಕ್ಷ್ಮಿ ಅನುಗ್ರಹಕ್ಕಾಗಿ ಕೂಡ ನಮಗೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಹಣಕಾಸಿನ ತೊಂದರೆ ಎಲ್ಲ ದೂರ ಆಗುತ್ತೆ. ಈ ಮಾಘ ಮಾಸದೊಳಗೆ ನೋಡ್ರಿ, ಸಂಕ್ರಮಣದಲ್ಲಾಗಲಿ ಅಥವಾ ಇನ್ಯಾವುದೇ ದಿನಗಳಲ್ಲಿ ತರ್ಪಣ ಬಿಡೋದ್ರಿಂದ ದೊರೆಯುವಂಥ ನಮಗೇನು ಫಲಗಳಿದಾವೆ ನೋಡ್ರಿ, 1001 ಸೂರ್ಯಗ್ರಹಣದಲ್ಲಿ ಸಿಗುವಂಥ ಒಂದು ಫಲಕ್ಕೆ ಸಮನಾಗಿರುತ್ತೆ ಅಂತ ಹೇಳ್ಬೋದು ನೋಡ್ರಿ. ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿದಾಗ ಅದು ಏನಪ್ಪ ಅಂದ್ರೆ 1000 ಪಟ್ಟು ಹೆಚ್ಚಾದ ಶುಭ ಫಲಗಳನ್ನು ನಮಗೆ ನೀಡ್ತದೆ ಅಂತ ಹೇಳಲಾಗುತ್ತೆ. ಇವೆಲ್ಲ ಹಿಂದೂ ಪುರಾಣದೊಳಗೆ ಇರುವಂಥ ವಿಷಯಗಳು ನೋಡ್ರಿ. ನದಿ ತೀರದಲ್ಲಿ ಏನಪ್ಪ ಅಂತಂದ್ರೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿದವರು ಏನಂದ್ರೆ 2 ದೀಪಗಳನ್ನು ಪ್ರತ್ಯೇಕವಾಗಿ ಶಿವ ಮತ್ತು ನಾರಾಯಣರಿಗಾಗಿ ತೇಲಿ ಬಿಡಬೇಕು. ಇದೇನಂದ್ರೆ ಪಾಪಕರ್ಮಗಳಿಂದ ಮುಕ್ತಿಯನ್ನು ನೀಡಿ ನಮಗೆ ಶುಭ ಫಲಗಳನ್ನು ದೊರಕಿಸಿಕೊಡುತ್ತೆ. ಈ ಥರ ಒಂದು ಕೆಲವೊಂದು ಮಾಘ ಮಾಸದಲ್ಲಿ ನಾವು ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ಅಂತ ಹೇಳ್ಬೋದು ನೋಡ್ರಿ. ಮತ್ತು ಒಂದು ಕಬ್ಬಿನ ತುಂಡಿನಿಂದ ಏನಂತಂದ್ರೆ ನೀರನ್ನು ಕಲಕಿ ಸ್ನಾನ ಮಾಡಿದರೂ ಕೂಡ ಶಾಪಗಳಿಂದ ದೂರ ಆಗ್ಬೋದು ಅಂತ ಹೇಳ್ತಾರೆ. ಕೆಲವೊಂದು ವಿಷಯಗಳು ನಮಗೆ ಆಶ್ಚರ್ಯ ಅನ್ನಿಸ್ಬೋದು, ಇಲ್ಲ ಅಂತಲ್ಲ, ಇವೆಲ್ಲ ನಾವೆಲ್ಲ ಸೃಷ್ಟಿಸಿರುವಂಥದ್ದೆಲ್ಲ, ಹಿಂದೆಯಿಂದ ಕೂಡ ಇರುವಂಥವು, ಅದು ಅದರಲ್ಲೆಲ್ಲ ಇರುವಂಥದ್ದು ವಿಷಯ ಇದು.
ಆಮೇಲೆ ಮಕ್ಳಿಗೆ ಏನಪ್ಪ ಅಂತಂದರೆ ಈಗ ಕಬ್ಬೆಲ್ಲ ಇರುತ್ತೆ ನೋಡ್ರಿ, ಈಗ ಕಬ್ಬು ಮತ್ತು ಹಸಿ ಬೆಲ್ಲವನ್ನು ನೀಡಬೇಕು. ಮತ್ತು ಕಬ್ಬಿನ ಹಾಲನ್ನು ಸಹ ನೀಡ್ಬೋದು. ಇದರಿಂದ ಏನಂತಂದ್ರೆ ಸಂತಾನಹೀನರು ಯಾರು ಇರ್ತಾರೆ ನೋಡ್ರಿ, ಅಂಥವ್ರಿಗೆ ಒಂದು ಒಳ್ಳೆಯ ಸಂತಾನ ಆಗುತ್ತೆ ಅಂತ ಹೇಳಲಾಗುತ್ತೆ. ಆಮೇಲೆ ಸ್ನಾನ ಮಾಡೋ ವೇಳೆಯಲ್ಲಿ ಏನಪ್ಪ ಅಂತಂದರೆ ಕನಿಷ್ಠ ಪಕ್ಷ ನೀವು ಸೊಂಟದವರೆಗಾದ್ರೂ ಮುಳುಗಬೇಕು ನದಿ ಸ್ನಾನಕ್ಕೆ ಹೋದರೆ. ಇವಾಗ ಎಲ್ಲರಿಗೂ ಪ್ರತಿನಿತ್ಯ ನದಿ ಸ್ನಾನಕ್ಕೆ ಹೋಗೋಕ್ಕಾಗಲ್ಲ, ಮನೆಯಲ್ಲಿನ ಗಂಗಾದೇವಿಯನ್ನು ನೀವು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡ್ಬೇಕು ನೋಡ್ರಿ. ಆನಂತರ ಏನಂದ್ರೆ ಈ ಥರ ಸಂಕಲ್ಪವನ್ನು ನೀವು ಅಂದರೆ ಸ್ನಾನ ಮಾಡಬೇಕಾದ್ರೆ ನಾವು ಈ ಥರ ಮಾಡ್ತೀವಿ ಅಂತ ಅಂದ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡ್ಬೇಕು ನೋಡ್ರಿ. ಈ ಥರ ಇರುತ್ತೆ. ಅಂದರೆ ಮಂತ್ರ ಮುಖೇನ ಈ ಒಂದು ಪುಣ್ಯ ಸ್ನಾನವನ್ನು ಮಾಡಬೇಕು. ಮತ್ತು ಏನಂತಂದ್ರೆ ಸಂಕಲ್ಪ ಮಂತ್ರ ನಿಮ್ಗೆ ಗೊತ್ತಿರ್ಬೋದು, ನಾನು ಕೆಲವೊಂದು ವಿಡಿಯೋದೊಳಗೆ ಹೇಳಿರ್ತೀನಿ. ಆಯಾ ದಿನದ ನೀವು ಏನಂದರೆ ನಕ್ಷತ್ರ ಅವನ್ನೆಲ್ಲ ಬದಲಾವಣೆ ಮಾಡಿಕೊಂಡು ಮಾಡ್ಬೋದು. ಅದೇ ಶುಭೆ ಶೋಭನೆ ಮುಹೂರ್ತ ಆದ್ಯ ಭ್ರಮಣ ದ್ವಿತೀಯ ಪ್ರಾರ್ಥನೆ ಅದು ಇದೆಲ್ಲ ಈ ಥರ ಪೂರ್ತಿ ಹೇಳ್ಕೊಂಡು ಮಾಡ್ಕೋಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡಬೇಕು. ಕೊನೆಗೆ ಏನಪ್ಪ ಅಂತಂದ್ರೆ ನೀವು ಏನು ಕೊನೆಗೆ ಅದು ಎಲ್ಲ ಮುಗಿದ ಮೇಲೆ, ಆ ಸಂಕಲ್ಪ ಮುಗಿದ ಮೇಲೆ ಕೊನೆಗೆ ಏನಂದ್ರೆ ಸಕಲ ದೋಷಾದಿ ಸಕಲ ಪಾಪ ನಿವಾರಣಾರ್ಥಂ ಋಣಬಾಧಾ ನಿವೃತ್ತ್ಯರ್ಥಂ ಗಂಗಾ ಸ್ನಾನಾಂಚ ಕರಿಷ್ಯೆ ಅಂತ ಹೇಳಿಕೊಂಡು ಸಂಕಲ್ಪವನ್ನು ಮುಗಿಸ್ಬೇಕು. ಈ ಥರ ಇರುತ್ತೆ ನೋಡ್ರಿ ಸಂಕಲ್ಪ. ಇದಿಷ್ಟು ಏನಂತಂದ್ರೆ ಮತ್ತು ಗಂಗೇದು ಏನಪ್ಪ ಅಂದ್ರೆ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಮ್ ಅಂತ ಹೇಳಿ ಮಾಡ್ಕೋಬೇಕು ಪೂರ್ತಿಯಾಗಿ. ಇದಿಷ್ಟು ನೋಡ್ರಿ ಮಾಘ ಸ್ನಾನದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಾನು ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಏನಂತಂದರೆ ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.